ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಒತ್ತಂಗಿದ್ದೀರಾ? ಇವತ್ತು ಏನು ವಿಶೇಷ ಅಂತಂದರೆ ಮೆಕ್ಕೆಜೋಳದ ರೊಟ್ಟಿ ಮತ್ತು ತೆಂಗಿನಕಾಯಿಯಿಂದ ಉದುರು ಚಟ್ನಿ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ. ಈ ಮೆಕ್ಕೆಜೋಳ ಅಂತಂದರೆ ಇದು ಇಲ್ಲೆಲ್ಲ ಸಿಗ್ತಾವಲ್ಲ, ಬೇಯಿಸ್ಕೊಂಡು ತಿಂತೀವಲ್ಲ ಸ್ವೀಟ್ ಕಾರ್ನ್ ಅಂತೇಳಿ, ಅವಲ್ಲ. ಮಾಮೂಲಿ ಹಳ್ಳಿಗಳಿಗೆಲ್ಲ ಬೆಳೆ ಬೆಳೀತಾರಲ್ಲ ಎಕರೆಗಟ್ಟಲೆ ಮೆಕ್ಕೆಜೋಳ, ಮುಸ್ಕಿನ ಜೋಳ ಅಂತ ಕರಿತೀವಲ್ಲ, ಅದು ಮೇಜ್ ಅಂತ ಕರಿತೀವಲ್ಲ, ಆ ಜೋಳದ್ದು ರೊಟ್ಟಿ ಹೆಂಗೆ ಮಾಡೋದು ಅಂತೇಳಿ, ಅದಕ್ಕೆ ಹೊಂದಿಕೆ ಆಗ್ತಕ್ಕಂಥ ತೆಂಗಿನಕಾಯಿ ಉದುರು ಚಟ್ನಿ ಹೆಂಗೆ ಮಾಡೋದು ಅಂತೇಳಿ ಹೇಳ್ಕೊಡ್ತೀನಿ. ಇದು ತುಂಬ ಅಂದರೆ ತುಂಬ ಒಳ್ಳೇದು ಆರೋಗ್ಯಕ್ಕೆ. ಕೆಲವ್ರಿಗೆ ಒಂಥರ ಹೆದರಿಕೆ, ಏನು ತಿಂದರೆ ಹೊಟ್ಟೆ ಕೆಡುತ್ತೆ ಅಂತೇಳಿ, ಆ ಥರ ಏನೂ ಆಗೋದಿಲ್ಲ ಸರಿಯಾಗಿ ಬೇಯಿಸಿ ಮಾಡಿದರೆ. ಇದನ್ನು ಹೆಂಗೆ ಮಾಡೋದು ಅಂತೇಳಿ ಎರಡು ರೆಸಿಪಿಗಳನ್ನು ಹೇಳ್ಕೊಡ್ತೀನಿ, ಬನ್ನಿ. ಬರೀ ಉದುರು ಚಟ್ನಿ ಮಾಡೋದಕ್ಕೆ ಏನೇನು ತಗೊಂಡಿದ್ದೀನಿ ಅಂತಂದರೆ ಒಂದು ಒಂದು ಬಟ್ಲಷ್ಟು ಹಸಿ ತೆಂಗಿನಕಾಯಿ ತುರಿ ತಗೊಂಡಿದ್ದೀನಿ. ಇದು ಹೆಚ್ಚು ಕಡಿಮೆ ನಡೆಯುತ್ತೆ ಕಾಯಿ. ನಿಮಗೆ ನಾನು ಎಷ್ಟು ಉಪ್ಪು ಹುಳಿ ಖಾರ ಎಷ್ಟು ಹಾಕಬೇಕು ಅಂತ ನಿಮಗೊಂದು ಕಣ್ಣ ಅಳತೆ ಇರುತ್ತಲ್ಲ, ಅದ್ರ ಪ್ರಕಾರ ಹಾಕ್ಕೊಂಡು ಹೋಗ್ರಿ. ಒಂದಿಷ್ಟು ಹಸಿ ತೆಂಗಿನಕಾಯಿ ತಗೊಂಡಿದ್ದೀನಿ ತುರಿ, ಹುಣಸೆಹಣ್ಣು ಒಂಚೂರು ಒಂದು ಎರಡು ತೊಳೆಯಷ್ಟು ಹುಣಸೆಹಣ್ಣು, ಬೆಳ್ಳುಳ್ಳಿ, ಇವು ನಾಟಿ ಬೆಳ್ಳುಳ್ಳಿ ಸ್ವಲ್ಪ ತಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ನಾಲ್ಕು ಕಾಳು ಜೀರಿಗೆ, ಉಪ್ಪು, ಬೆಲ್ಲ. ಬೆಲ್ಲ ಬೇಡ ಅಂತಂದರೆ ನೀವು ಬಿಡ್ಬೋದು, ಒಂಚೂರು ಬೆಲ್ಲ ಹಾಕಿದರೆ ರುಚಿ ಚೆನ್ನಾಗಿರುತ್ತೆ. ಯಾಕಂದರೆ ಖಾರ ಜಾಸ್ತಿ ಹಾಕ್ತಿದ್ದೀನಲ್ಲ, ಒಂಚೂರು ಅದು ಬೆಲ್ಲ ಹಾಕಿದರೆ ಖಾರ ಹೊಡೆಯುತ್ತೆ ಮತ್ತು ಒಂಥರ ಭಾಳ ರುಚಿ, ಅದು ಅದೇ ಒಂಥರ ಬೇರೆ ಥರ ರುಚಿ ಚೆನ್ನಾಗಿರುತ್ತೆ, ರುಚಿ ಕೊಡುತ್ತೆ ಅಂತೇಳಿ ಹಾಕ್ತಿರೋದು. ಬೇಡ ಅಂತಂದರೆ ನೀವು ಬಿಡ್ಬೋದು. ಹಸಿಮೆಣ್ಸಿಕಾಯಿ ಅಷ್ಟೇ, ಒಂಚೂರು ಖಾರ ಚೆನ್ನಾಗಿದ್ದರೆ ಭಾಳ ರುಚಿಯಾಗಿರುತ್ತೆ ಇದು, ಖಾರ ಮುಂದಿರಬೇಕು. ಹಾಗಾಗಿ ನಾನು ಹಸಿಮೆಣ್ಸಿಕಾಯಿ ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ. ನಿಮ್ಮ ಖಾರ ಕಡಿಮೆ ತಿಂತೀರ ಅಂದರೆ ಒಂಚೂರು ಕಡಿಮೆ ತಗೊಳ್ರಿ. ಕಾಯಿ ನೋಡಿರಿ, ಒಂದು ಅಳತೆ ಗೊತ್ತಾಗ್ತಿತ್ತಲ್ಲ, ಒಂದಿಷ್ಟು ಆಯಿತಾ. ಈಗ ಹಸಿಮೆಣ್ಸಿಕಾಯಿನ ಒಂದು ಎರಡನೇ ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಆವಾಗ ಏನಾದ್ರು ಗ್ಯಾಸ್ಟ್ರಿಕ್ ಆಗಲ್ಲ. ಒಂಚೂರು ಒಂದು ಎರಡನೇ ಎಣ್ಣೆ ಹಾಕಿ ಹುರ್ಕೊಳ್ಳೋದ್ರಿಂದ ಗ್ಯಾಸ್ಟ್ರಿಕ್ ಆ ಥರದ್ದೆಲ್ಲ ಆಗಲ್ಲ ಅಂತ, ಚೆನ್ನಾಗಿ ಜೀರ್ಣ ಆಗುತ್ತೆ. ಬರೀ ಇದನ್ನು ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಂತೆ. ಇವಾಗ ಒಂದು ಸಣ್ಣದೊಂದು ಪಾತ್ರೆನ ಬಾಣಲಿನ ಇಟ್ಕೊಂಡು ಒಂದೆರಡು ಹನಿ ಎಣ್ಣೆ ಬಿಡ್ರಿ. ಹಸಿಮೆಣ್ಸಿಕಾಯಿ ಹುರಿಬೇಕು, ಸಾಕಷ್ಟೆ. ನೀವೇನಾದರೂ ಅಡುಗೆನಲ್ಲಿ ಹೊಸಬ್ರಾಗಿದ್ದರೆ ಹಸಿಮೆಣ್ಸಿಕಾಯಿ ಒಂಚೂರು ಒಂಚೂರು ಹಿಂಗೆ ಗೆರೆ ಎಳ್ದು ಹಾಕ್ರಿ, ಯಾಕಂದರೆ ಸಿಡಿಯಲ್ಲ ಅಂತೇಳಿ. ನಿಮಗೆ ಯಾರು ಅನುಭವ ಇತ್ತು ಅಂತಂದರೆ ಹಂಗೆ ಹಾಕೋದು ಏನಾಗಲ್ಲ, ಒಂಚೂರು ಹುಷಾರಾಗಿ ಹುರಿಬೇಕಷ್ಟೆ. ಹಿಂಗೆ ಸೀಳು ಹಾಕೋದ್ರಿಂದ ಪಟ್ಟನಿಗೆ ಸಿಡಿಯಲ್ಲ ಅಂತ. ನಿಮಗೆ ಹಸಿಮೆಣ್ಸಿಕಾಯಿ ಇಷ್ಟ ಇಲ್ಲ ಅಂತಂದರೆ ಒಣಮೆಣ್ಸಿಕಾಯಿ ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ಒಂಚೂರು ಖಾರದ ಪುಡಿ ಆದ್ರೂ ಹಾಕೋಬೋದು. ನೋಡಿರಿ, ಈಗೆಲ್ಲ ಚೆನ್ನಾಗಿ ಹುರಿದಿದ್ದೀನಿ. ಸ್ಟವ್ ಆಫ್ ಮಾಡ್ತೀನಿ. ಅದ್ರ ಬಿಸಿಗೆ ಇನ್ನೂ ಚೆನ್ನಾಗಿ ಮಾಕ್ಯಂತವೆ. ಹಿಂಗೆ ಬಿಡ್ರಿ ಒಂಚೂರು ತಣ್ಣಗಾತಂಗೆ.
ಇವಾಗ ನೋಡಿ ರುಬ್ಬಬೇಕು. ಮಿಕ್ಸಿನಲ್ಲಿ ಹಾಕ್ಕೊಂಡು ನೀರು ಹಾಕ್ಬೋದು, ಯಾವುದೇ ಕಾರಣಕ್ಕೂ ನೀರು ಹಾಕ್ಬಾರ್ದು ಇದಕ್ಕೆ. ನೀರು ಹಾಕ್ಕೊಂಡಂಗೆ ಮಾಡೋದಿದು. ನೀರು ಹಾಕಿದ್ರೆ ಇದ್ರ ರುಚಿ ಅದೇ ಒಂಥರ ಬೇರೆ ಆಗಿಬಿಡುತ್ತೆ ಅದು. ಹಾಗಾಗಿ ನೀರು ಹಾಕ್ದಂಗೆ ರುಬ್ಬಬೇಕು. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ರಿ. ಆಮೇಲೆ ಮಿಕ್ಕಿರೋವೆಲ್ಲವನ್ನು ಒಂದೇ ಸತಿ ಹಾಕ್ಕೊಳ್ರಿ, ಆಯಿತಾ. ಕೊತ್ತಂಬರಿ ಸೊಪ್ಪು ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನಿಮಗೆ ಜಾಸ್ತಿ ಇಷ್ಟಪಡ್ತೀರ ಅಂದ್ರೆ ಜಾಸ್ತಿ ಹಾಕ್ಕೊಳ್ರಿ, ಕಡಿಮೆ ಇಷ್ಟಪಡ್ತೀರ ಅಂದರೆ ಕಡಿಮೆ ಹಾಕ್ಕೊಳ್ರಿ, ಆಯಿತಾ. ಬೆಲ್ಲ, ಉಪ್ಪು ಎಷ್ಟು ಬೇಕೋ ಅಷ್ಟು, ಒಂಚೂರು ಕಡಿಮೆ ಹಾಕ್ಕೊಂಡಿರಿ. ಆಮೇಲೆ ಬೇಕಂದರೆ ಇನ್ನೊಂಚೂರು ಹಾಕ್ಕೊಂಡು ಇನ್ನೊಂದು ರೌಂಡ್ ಹಿಂಗೆ ಗರಣಿಸುವಂತ್ರಿ. ಓ, ಒಂದು ಹಸಿದು ಹಂಗೆ ಉಳ್ಕೊಂಬಿಟ್ಟೈತಿ. ಜೀರಿಗೆ, ಬೆಳ್ಳುಳ್ಳಿ, ಹುಣಸೆಹಣ್ಣು. ಹುಣಸೆಹಣ್ಣು ಬೇಕಾದ್ರೆ ಸಣ್ಣ ಸಣ್ಣ ಕೆಚ್ಚಿ ಕೂಡ ಹಾಕ್ಬೋದು, ನಾನು ಹಂಗೆ ಹಾಕ್ತಿದ್ದೀನಿ. ಕಾಯಿ ಭಾಳ ಚೆನ್ನಾಗಿ ಎಲ್ಲ ರೊಟ್ಟಿಗೆ ಚಪಾತಿಗೆ ಭಾಳ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮಾಡ್ಕೊಂಡು ತಿಂದು ನೋಡಿರಿ. ಹಾಗೆ ಹೊರಗಡೆ ಇಟ್ಟರೆ ಒಂದು ಮೂರು ಗಂಟೆ ಇರುತ್ತೆ, ಅದಕ್ಕಿಂತ ಜಾಸ್ತಿ ಇಡಬೇಡ್ರಿ, ಅಳಸುತ್ತೆ. ಫ್ರಿಜ್ನಾಗ ಇಟ್ಕೊಂಡು ತಿನ್ಬೋದು, ಏನು ತೊಂದರೆ ಇಲ್ಲ. ಇದನ್ನು ರುಬ್ಬೋದೇ ಒಂಚೂರು ನಿಮಗೆ ತ್ರಾಸು ಅಂತ ಅನ್ನಿಸ್ಬೋದು, ಯಾಕಂದರೆ ನೀರು ಹಾಕಂಗಿಲ್ಲಲ್ಲ, ಮೇಲೆ ಬಂದು ನಿಂತ್ಕೊಳುತ್ತೆ. ಒಂಚೂರು ಹಂಗೆ ಇದನ್ನು ಮಾಡ್ಕೊಂಡು ಮಾ ಆಫು ಆನು ಆಫು ಆನು ಮಾಡ್ಕೊಂಡು ರುಬ್ಬಬೇಕು. ಇದು ಹೆಂಗೆ ಗಮ್ಮನತ್ತೆ ಅಂದರೆ ನಿಮಗೆ ಒಂಥರ ಕಿಕ್ ಅಂತೀವಲ್ಲ, ಹಿಂಗೆ ಕಿಕ್ ಕೊಟ್ಟಂಗಾಗತ್ತೆ. ಉದ್ರುದ್ರಾಗೆ ಇರಲಿ, ತುಂಬ ನುಣ್ಣಗೆ ಬೇಡ. ಮಿಕ್ಸಿಗಳು ಚೆನ್ನಾಗಿದ್ರೆ ಏನಂತ ತ್ರಾಸಾಗಲ್ಲ ಇದು ನೀನು ಇದು ಮಾಡ್ಕೊಂಡು. ಇಷ್ಟ ಆಯಿತು ಅಂತಂದರೆ ಚಟ್ನಿ ರೆಡಿ ಆಯಿತು ಅಂತಲೇ ಅರ್ಥ. ಸಖತ್ತಾಗಿರುತ್ತೆ, ಬಿಸಿ ಅನ್ನದ ಜೊತೆಗೂ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿಗಂತೂ ಹೇಳಿ ಮಾಡಿಸಿದ್ದಿದ್ದು, ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮಾಡ್ಕೊಂಡು ನೋಡಿರಿ. ಒಂಚೂರು ಉಪ್ಪು ನೋಡಿರಿ ಹೆಂಗೈತೆ ಅಂತ. ಏ ಮಸ್ತ್ ಐತೆ. ಆಹಾ, ಖಾರ ಮುಂದಾಗೈತೆ, ಹಂಗಿಂಗಿಲ್ಲ ಹೋಗತ್ತ. ಸಾಕಿಷ್ಟು, ಇಷ್ಟಿದ್ರೆ ತರಿ ತರಿಯಾಗಿ. ಹ್ಞೂ ಇವಾಗ ಮೆಕ್ಕೆಜೋಳದ ರೊಟ್ಟಿ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ.
ಬರೀ ಇವಾಗ ಜೋಳದ ಹಿಟ್ಟನ್ನ ಸಾರು ನಡ್ಕೋಬೇಕು. ನಾನು ಇಲ್ಲೇನು ಇನ್ನೇನು ಗಿರಣಿಗೂ ಹಾಕ್ಸಿರೋದಲ್ಲ, ಮೆಕ್ಕೆಜೋಳದ ಹಿಟ್ಟು ರೆಡಿನೇ ತರಿಸಿರೋದು. ಒಂದು ಬಟ್ಲಷ್ಟು ತಗೋತೀನಿ. ಇದನ್ನು ಯಾವ ನೀವು ಯಾವುದೇ ಕಾರಣಕ್ಕೂ ಸಾರು ನಡ್ದಂಗೆ ಹಂಗೆ ತಗೋಬಾರ್ದು. ಅಂದರೆ ಜರಡಿ ಹಿಡಿಲೇಬೇಕು ನೀವು. ಜರಡಿ ನೀವು ಯಾವುದೇ ರೊಟ್ಟಿ ಮಾಡಿದ್ರೂ ಹಿಟ್ಟನ್ನು ಜರಡಿ ಹಿಡ್ದಿಲ್ಲ ಅಂತಂದರೆ ರೊಟ್ಟಿಗಳು ಚೆನ್ನಾಗಿ ಬರಲ್ಲ, ಗೊತ್ತಾಯ್ತಾ? ಹಾಗಾಗಿ ನೀವು ಜರಡಿ ಹಿಡಿಲೇಬೇಕು. ಯಾಕಂದರೆ ನುಚ್ಚು ನುಚ್ಚಾಗಿದ್ದರೆ ರೊಟ್ಟಿಗಳು ಚೆನ್ನಾಗಿ ಬರಲ್ಲ, ಎಲ್ಲ ಕಿತ್ಕೊಂಡು ಹೋಗ್ತವೆ. ನೀವು ಬೇಯಿಸುವಾಗ ಒಂಥರ ಒಣಗಿದ ಕೆರೆ ಅಂಗಳಾದಂಗೆ ಆಗ್ತವೆ ಹಂಗೆ. ಹಾಗಾಗಿ ನೀವು ಚೆನ್ನಾಗಿ ಜರಡಿ ಹಿಡಿಲೇಬೇಕು ನೀವು. ನೋಡಿರಿ ಇದರಲ್ಲಿ ಎಷ್ಟು ನುಚ್ಚು ಬರುತ್ತೆ ಅಂತ ತೋರಿಸ್ತೀನಿ. ಹಿಟ್ಟು ನುಣ್ಣಗಿದ್ದಷ್ಟು ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ನುಣ್ಣಗಿರ್ಬೇಕು. ಆವಾಗ ಜೋಳದ ರೊಟ್ಟಿಗಳಾಗ್ಬೋದು, ಈ ಮೆಕ್ಕೆಜೋಳದ ರೊಟ್ಟಿ ರೊಟ್ಟಿಗಳಾಗ್ಬೋದು, ಚೆನ್ನಾಗಿ ಬರ್ತವೆ. ತರಿ ತರಿಯಾಗಿತ್ತು ಅಂತಂದರೆ ಕಿತ್ಕೊಂಡು ಹೋಗ್ತವೆ, ಸರಿಯಾಗಿ ಬರಲ್ಲ. ಹಾಗಾಗಿ ನೀವು ಚೆನ್ನಾಗಿ ಜರಡಿ ಹಿಡಿಲೇಬೇಕು. ಇದೊಂದು ಭಾಳ ಇಂಪಾರ್ಟೆಂಟ್ ಟಿಪ್ ನಿಮಗೆ. ನೋಡಿರಿ ಎಷ್ಟು ನುಚ್ಚೈತಿ ಇದರಲ್ಲಿ. ನೀವು ಸಾರು ನಾಡ್ದಂಗೆ ಹಾಕ್ಕೊಂಡ್ರಿ ಅಂತಂದರೆ ರೊಟ್ಟಿಗಳು ನಾವೇನು ಏನು ಎಪ್ಪೆಸ್ ಹಾಕಿರೋ ಬರಲ್ಲ, ಹಂಗೆ ಹಾಕವೆ. ಈ ನುಚ್ಚಿನ ಬೇಕಾದ್ರೆ ನೀವು ಮುದ್ದೆ ಮಾಡ್ಬೇಕಾದ್ರೆ ಮುದ್ದೆಗೆ ಹಾಕ್ಬೋದು ಇದನ್ನ. ನಾನು ಹಂಗೆ ಮಾಡ್ತೀನಿ. ಇದು ಮುದ್ದೆ ಮಾಡ್ಬೇಕಾದ್ರೆ ಮುದ್ದೆಗೆ ಹಾಕ್ಬೋದು. ಇವಾಗ ಒಂದು ಬಟ್ಲು ನೋಡಿರಿ, ಇಂಥದ್ದೊಂದು ಬಟ್ಲು ಮೆಕ್ಕೆಜೋಳದ ಹಿಟ್ಟು ತಗೋತಾ ಇದ್ದೀನಿ. ಮೆಕ್ಕೆಜೋಳ ಮುಸ್ಕಿನ ಜೋಳ ಅಂತೀವಲ್ಲ, ಗೋವಿನ ಜೋಳ ಅಂತಲೂ ಕರೀತಾರೆ ಅನಿಸುತ್ತೆ. ನಮ್ಮ ಕಡೆ ನಾವೆಲ್ಲ ಮೆಕ್ಕೆಜೋಳ ಅಂತ ಕರಿತೀವಿ, ಮುಸ್ಕಿನ ಜೋಳ ಇಲ್ಲ ಮೆಕ್ಕೆಜೋಳ ಅಂತೇಳಿ. ಇಂಥದ್ದೊಂದು ಬಟ್ಲಾಗ ಒಂದು ಬಟ್ಲು ಮೆಕ್ಕೆಜೋಳದ ಹಿಟ್ಟು ತಗೋತೀನಿ. ಹೆಂಗೆ ತುಂಬ್ಕೋತೀನಿ ಅಂದರೆ ಹಂಗೆ ಹಗುರಕ್ಕೆ ತುಂಬ್ಕೋತೀನಿ, ಒತ್ತೋದಿಲ್ಲ, ಗೊತ್ತಾಯ್ತಾ? ಹಂಗೆ ಹಗುರಕ್ಕೆ, ಯಾಕಂದರೆ ಒಂದು ಬಟ್ಲು ಅಂದರೆ ಹಿಂಗೆ ಒತ್ತಿ ತಗೊಂಡಿರ್ತೀವೋ ಅಥವಾ ಹಗುರಕ್ಕೆ ತಗೊಂಡಿರ್ತೀವೋ ಗೊತ್ತಾಗಲ್ಲ. ಆವಾಗ ನೀರಿಂದು ಹೆಚ್ಚು ಕಡಿಮೆ ತೊಗೊಂಡ್ರಿ ಅಂತಂದರೆ ರೊಟ್ಟಿಗಳು ಕೆಟ್ಟೋಗ್ತವೆ. ಹಂಗಾಗಿ ನಿಮಗೆ ಒತ್ತಟಿಂದ ತೋರಿಸ್ಕೆ ಬರ್ತಿರೋದು. ಒಂಚೂರು ಹಿಂಗೆ ಹಗುರ್ಕೊಂಡು ಒಂದು ಬಟ್ಲು ಹ್ಞೂ ಒಂದು ಬಟ್ಲು ಮೆಕ್ಕೆಜೋಳದ ಹಿಟ್ಟು ತೊಗೊಂಡಿದ್ದೀನಿ. ನೀವು ಹಿಂಗೆ ತೊಗೊಳ್ರಿ ಒಂಚೂರು ಹಗುರಕ್ಕೆ. ನೋಡಿ, ಒಂದು ಬಟ್ಲು ಮೆಕ್ಕೆಜೋಳದ ಹಿಟ್ಟಿಗೆ ಒಂದು ಬಟ್ಲು ನೀರು.
ಸಮ ಸಮ. ಇವಾಗ ಸ್ಟವ್ ಹಚ್ಚ್ರಿ. ಇಂಥದ್ದೊಂದು ಕುಕ್ಕರ್ದೇ ತಗ ಕುಕ್ಕರೇ ತಗೊಳ್ರಿ. ಇಂಥದ್ದೊಂದು ಹಿಡಿದು ತಿರುவோದಕ್ಕೆ ಸರಿ ಹೋಗುತ್ತೆ ನಿಮಗೆ, ಗಿಪ್ ಗ್ರಿಪ್ ಸಿಗುತ್ತೆ ಅಂತ. ಹಿಂಗೆ ಹಿಡಿಕೆ ಚೆನ್ನಾಗಿ ಸಿಕ್ತು ಅಂತಂದರೆ ಚೆನ್ನಾಗಿ ತಿರುಗ್ಬೋದು ಅಂತೇಳಿ. ಹಾಗೆ ಒಂಚೂರು ಉಪ್ಪು ಹಾಕ್ಬೇಕು. ಹಂಗೆ ಚಟ್ನಿಗೆ ಏನು ತೆಗ್ದಿತ್ತಲ್ಲ ಅದನ್ನೇ ಹಾಕ್ತೀನಿ. ಒಂಚೂರು ಉಪ್ಪು ಹಾಕ್ಯಳ್ರಿ. ಇನ್ನೊಂಚೂರು ಉಪ್ಪು ಹಾಕಿದೆ, ತೀರಾ ಸಪ್ಪಗೆ ಹಾಕವೆ ಅಂತ. ಹ್ಞೂ ಈ ಸ್ವಲ್ಪ ನೀರು ಬೆಚ್ಚಗಾಗ್ತದೆ ಅಂಕಲೇ, ಇದರಲ್ಲೇ ಒಂಚೂರು ಹಿಟ್ಟು ತಗೊಂಡು ಹಿಂಗೆ ಉದುರಿಸ್ಕೊಳ್ರಿ. ಹಿಂಗೆ ಒಂಚೂರು ನೀರು ಜಾಸ್ತಿ ಬಿಸಿಯಾಗಿರಬಾರ್ದು. ಜಾಸ್ತಿ ಬಿಸಿಯಾಗಿದ್ದಾಗ ಹಾಕಿದರೆ ಒಂಥರ ಗಂಟು ಗಂಟು ಆಗ್ತವೆ. ಇನ್ನೊಂಚೂರು ಅವಾಗ ತಾನೇ ಉಗುರು ಬೆಚ್ಚಗೆ ಅಂತೀವಲ್ಲ, ಅಷ್ಟಿದ್ದಾಗ ಹಾಕಿದ್ರೆ ಗಂಟೇನಾಗಲ್ಲ. ಹಿಂಗೆ ಗಂಟೆಲ್ಲ ಕಾಯಿ ಕರಗ್ತವೆ ಹಿಂಗೆ ನೋಡಿರಿ ಎಷ್ಟಿದು. ಈ ಒಂಚೂರು ಉರಿ ಜಾಸ್ತಿ ಮಾಡಿ ಒಂದು ಕುದಿ ಬೀಳೋವರೆಗೂ ಕಾಯಿರಿ. ಒಂಚೂರು ಹಿಂಗೆ ಗುರಾಡ್ತೀರಿ ಅವಾಗವಾಗ. ಹ್ಞೂ ನೋಡಿರಿ ಹಿಂಗೆ ಕುದೀತೈತಲ್ಲ, ಒಂದು ನಿಮಿಷ ಕುದಿಲಿ ಹಿಂಗೆ, ಆಯಿತಾ? ಒಂದು ನಿಮಿಷ ಸಾಕು. ಆಮೇಲೆ ನಾವಿಲ್ಲೇನು ಇಟ್ಕೊಂಡಿದ್ದೀವಲ್ಲ ಮೆಕ್ಕೆಜೋಳದ ಹಿಟ್ಟು, ಇದಕ್ಕೆ ಹಾಕ್ಬೇಡ. ಹಾಕಿ ಸ್ಟವ್ ಆಫ್ ಮಾಡಿರಿ, ಆಯಿತಾ? ಇವಾಗ ಒಂದು ದಿಮ್ಮನಿರೋ ಸೌಟು ತಗೊಂಡು ಚೆನ್ನಾಗಿ ಕಲಸ್ರಿ, ಅಂದರೆ ಗೂರಾಡ್ರಿ ಅಂತ. ಚೂರು ನೋಡ್ಕೊಳ್ರಿ, ಹೊಸ ಹೊಸಬ್ರಿಗೆ ಅನುಕೂಲ ಆಗಲಿ ಅಂತೇಳಿ ನಾನು ಎಲ್ಲದೂ ತೋರಿಸ್ತಿರೋದು. ಯಾಕಂದರೆ ಕಣ್ಣಾಗೆ ನೋಡಿದ್ದು ಗಾಢ ತಲೆಗೆ ಹೋಗುತ್ತೆ. ಹಾಗಾಗಿ ನಮ್ಮ ಸ್ಟವ್ ಒಂಚೂರು ಕುಂಟುತ್ತೆ, ಅದಕ್ಕೆ ಸೌಂಡ್ ಮಾಡುತ್ತೆ. ಸ್ಟವ್ ಆಫ್ ಮಾಡೀನಿ ನೋಡಿರಿ, ಸಾಕು. ಇಷ್ಟು ಕರೆಕ್ಟಾಗಿರೋ ಹದ, ಗಂಟು ಪಂಟು ಏನಾಗಲ್ಲ, ಹೆದ್ರ್ಕೊಳಕ್ಕೆ ಹೋಗ್ಬೇಡ್ರಿ. ನೋಡಿರಿ ಹಿಂಗೆ ಬಿಗೆ ಮೇಲೆ ತಿರೋರಿ ಹಿಂಗೆ, ಆಯಿತಾ? ಇದಕ್ಕೆ ಅರಿಶಿನ ಪರಿಶಿನ ಏನೂ ಹಾಕಿಲ್ಲ. ಈ ಮೆಕ್ಕೆಜೋಳದ ಹಿಟ್ಟು ಹಿಂಗೆ ಅರಿಶಿನ ಕಲರ್ ಇರುತ್ತೆ, ಆಯಿತಾ? ಹಿಂಗಾದ್ಮೇಲೆ ಒಂದು ಪ್ಲೇಟ್ ಮುಚ್ಚಿ ಒಂಚೂರು ತಣ್ಣಗಾಗ್ಬಿಡ್ರಿ. ಸ್ಟವೇನು ಹಚ್ಚಿಲ್ಲ, ಹಂಗೇನೆ ಸಾಕು. ಒಂದು ಒಂಚೂರು ಉಗುರು ಬೆಚ್ಚಗಾಗಲಿ. ಇವಾಗ ಸ್ಟವ್ ಹಚ್ಚ್ರಿ. ಸ್ಟವ್ ಹಚ್ಚಿ ಸಣ್ಣ ಉರಿನಲ್ಲೇ ಹಂಚು ಕಾಯಕ್ಕಿಡ್ರಿ, ಆಯಿತಾ?
ನೀವು ರೊಟ್ಟಿಗಳನ್ನ ಕಬ್ಬಿಣದ ಹಂಚಲ್ಲಿ ಸುಟ್ಟರೆ ಚೆನ್ನಾಗಿ ಚೆನ್ನಾಗಿ ಬರ್ತವೆ. ನಾನ್ ಸ್ಟಿಕ್ಕಿಗಿಂತ ಕಬ್ಬಿಣದ ಹಂಚೆ ಚೆನ್ನಾಗಿ. ನೀವು ಮೊದಲನೇ ಸತಿ ನೀವು ಮಾಡ್ತಿದ್ದೀರ ಅಂದರೆ ಒಂದು ಎರಡನೇ ಎಣ್ಣೆ ಹಾಕಿ ಒಂದು ಈರುಳ್ಳಿ ಸಿಪ್ಪೆ ತಗೊಂಡು ಹಿಂಗೆ ಒಂಚೂರು ಚೆನ್ನಾಗಿ ತಿಕ್ಕ್ರಿ. ಇದನ್ನು ದೋಸೆಗೆ ತಿಕ್ಕಂಗೆ ತಿಕ್ಕಬೇಕು ಅನ್ಕೋಬೋದು, ಯಾಕಂದರೆ ಒಂದು ಅಂಟ್ಕೊಳ್ಳಲ್ಲ ರೊಟ್ಟಿ ಅಂತ. ಮೊದಲನೇದಕ್ಕೆ ಹಿಂಗೆ ಮಾಡಿದರೆ ಸಾಕು, ಎಲ್ಲದಕ್ಕೂ ಮಾಡಬೇಕು ಅಂತಿಲ್ಲ. ಮೊದಲನೇದಕ್ಕೆ ಒಂಚೂರು ಹಿಂಗೆ ಮಾಡಿ ಹದಗೊಳಿಸ್ಕೊಳ್ರಿ, ಆಯಿತಾ? ಇವಾಗ ನಾದ್ಕೋಬೇಕು. ಇವಾಗ ನಾವಿಲ್ಲೇನು ಸರಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಇದನ್ನ ಇದಕ್ಕೆ ಹಾಕಿ ಸ್ವಲ್ಪ ಚೆನ್ನಾಗಿ ನಾದಬೇಕು. ಇದನ್ನು ಒಂದು ಅರಿವಾಣಕ್ಕೆ ಹಾಕ್ಯಳ್ರಿ. ಹಾಕ್ಕೊಂಡು ಚೆನ್ನಾಗಿ ನಾದಬೇಕು. ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ರೊಟ್ಟಿಗಳು ಬರ್ತವೆ. ಆಮೇಲೆ ಇದು ಜೋಳದ ಜೋಳದ ರೊಟ್ಟಿ ಇರುತ್ತಲ್ಲ, ಅದರಷ್ಟೇನು ಭಾಳ ನಾದಬೇಕು ಅಂತಿಲ್ಲ. ಆದರೂ ಒಂದು ಇದು ಜಿಗಿ ಬರೋ ತನಕ, ಜಿಗಿ ಚೆನ್ನಾಗಿ ಸಿಗಬೇಕಲ್ಲ ಇದಕ್ಕೆ, ಅಲ್ಲಿವರೆಗೂ ಚೆನ್ನಾಗಿ ನಾದಬೇಕು, ಆಯಿತಾ? ಚೂರು ಹಸಿಗೈ ಮಾಡ್ಕೊಳ್ರಿ, ಹಿಂಗೆ ತೀರ ಅಂಟಿಸುತ್ತೆ ಅಂದರೆ ಹಿಂಗೆ ಮಾಡ್ಕೊಂಡು ನಾದಬೇಕು. ರೊಟ್ಟಿ ಚೆನ್ನಾಗಿ ಬರಬೇಕು ಅಂದರೆ ನಾದೋದ್ರಲ್ಲಿ ಇರೋದು, ಆಯಿತಾ? ಚೆನ್ನಾಗಿ ನಾದ್ರಿ ಹಿಂಗೆ. ಈ ಈ ಈ ಪೋರ್ಷನ್ ಐತಲ್ಲ, ಇದ್ರಲ್ಲಿ ಹಾಕಿ ನೊರಿಬೇಕು ಚೆನ್ನಾಗಿ ಈ ಥರ ಹಿಂಗೆ. ಆವಾಗ ರೊಟ್ಟಿಗಳು ಚೆನ್ನಾಗಿ ಬರ್ತವೆ, ಜಿಗಿ ಚೆನ್ನಾಗಿ ಬರುತ್ತೆ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಈ ಚಪಾತಿನಲ್ಲಿ ಚಪಾತಿ ಹಿಟ್ಟನಾದರೆ ಗೋಧಿ ಹಿಟ್ಟಿನಾಗೆಲ್ಲ ಜಿಗಿ ಹಂಗೆ ಸಿಕ್ಬಿಡುತ್ತೆ ಗಾಢ ಒಂಥರ. ಚಪಾತಿ ಹಿಟ್ಟಿನಾಗಿರೋ ಜಿಗಿ ಒಂಥರ ಮ ಸಾಸಿವೆ ಡಬ್ಬದಲ್ಲಿರೋ ದುಡ್ಡಿದ್ದಂಗೆ, ಯಾವಾಗ ಬೇಕಾದ್ರೆ ಈಸಿಯಾಗಿ ತಗೋಬೋದು. ಅದೇ ಜೋಳದ ಹಿಟ್ಟಲ್ಲಿರೋ ಜಿಗಿ ಹೆಂಗಪ್ಪ ಅಂದರೆ ಒಂಥರ ಬ್ಯಾಂಕಲ್ಲಿರೋ ದುಡ್ಡು. ನಮ್ಮದೇ ದುಡ್ಡಾದರೂ ಏ ತತ್ತರ ಇಲ್ಲೊಂದು ಇನ್ನೂರು ರೂಪಾಯಿ ಬೇಕಿತ್ತು ಅರ್ಜೆಂಟ್ ಅಂದರೆ ಕೊಡಲ್ಲ ಅದು. ಅದಕ್ಕೆ ಏನೇನು ಪ್ರೊಸೀಜರ್ ಇದಾವೋ ಅವ್ನು ಮಾಡ್ಕೊಂಡ್ಲೇಬೇಕು. ಹಾಗಾಗಿ ಈ ರೊಟ್ಟಿಗಳು ಮಾಡಬೇಕಾದ್ರೆ ಏನೇನಿದ್ದಾವೆ ಒಂದು ಸ್ಟೆಪ್ಪನ್ನು ಮಿಸ್ ಮಾಡ್ದಂಗೆ ಮಾಡಿದರೆ ಚೆನ್ನಾಗಿ ಬರ್ತವೆ ರೊಟ್ಟಿಗಳು ಅಂತ ಅಷ್ಟೇ. ಈ ಥರ ಚೆನ್ನಾಗಿ ನಾದ್ಕೋಬೇಕು. ಬೆಣ್ಣೆ ಬೆಣ್ಣೆ ಮುದ್ದೆ ಥರ ಆಗಬೇಕು. ಆವಾಗ ನೀವು ಎಷ್ಟು ತೆಳ್ಳಗೆ ಹೊರದ್ರು ಹೊಸದ್ರೂ ಕಿತ್ತೋಗಲ್ಲ ರೊಟ್ಟಿಗಳು, ಹರಿಯಲ್ಲ ಅಂತ, ಆಯಿತಾ? ಎರಡು ಕೈಯಾಗ ನಾದಿದ್ರೆ ಚೆನ್ನಾಗಿ ಬರುತ್ತೆ. ನನಗೆ ಇಲ್ಲೊಂದು ಕಡೆ ಕ್ಯಾಮ್ರಾ ಇಟ್ಟಿರ್ತೀನಲ್ಲ, ಹಾಗೆ ಒಂಥರ ಅದ್ರ ಅನಿಸ್ತತೆ, ಅದ್ರ ಹಿಡ್ದಂಗೆ ಆಗುತ್ತೆ ಈ ಕಡೆಯಿಂದ ನಾದ್ಬೇಕಾರೆ. ಸ್ವಲ್ಪ ಹಸಿಕಾಯಿ ಮಾಡಿಕೊಳ್ರಿ ಅಷ್ಟೇ. ಏನಾರ ಇದು ತೆಳ್ಳಗಾತು ಅಂದರೆ ಇನ್ನೊಂಚೂರು ಇದು ಒಣ ಹಿಟ್ಟಿರುತ್ತಲ್ಲ ಅದನ್ನೇ ಹಾಕ್ಕೊಂಡು ಮತ್ತೆ ಇನ್ನೊಂದು ಸ್ವಲ್ಪ ಗಟ್ಟಿ ಮಾಡ್ಕೋಬೋದು. ಆದರೆ ನಾನು ಒಣ ಹಿಟ್ಟು ಹಾಕೋಣಲ್ಲ ಇದರಲ್ಲಿ, ಯಾಕೆ ಅಂತ ಹೇಳ್ತೀನಿ ಬರ್ರಿ ಬೇಯಿಸ್ತಾ.
ಹ್ಞೂ ಇಷ್ಟ ಆದಮೇಲೆ ಒಂದು ಬಿಲ್ಲೆ ಎಷ್ಟು ಬೇಕೋ ಅಷ್ಟು ಒಂದು ಬಿಲ್ಲೆ ಮಾಡ್ಕೊಳ್ರಿ ಹಿಂಗೆ. ನೀವು ದೊಡ್ಡ ಮಾಡ್ತೀರೋ ಸಣ್ಣ ಮಾಡ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಒಂದು ಬಟ್ಲು ಹಿಟ್ಟಲ್ಲಿ ಎಷ್ಟು ಹಾಕ್ತಾ ನೋಡೋಣ, ನಾಲ್ಕು ಹಾಕವೆ ಅನಿಸುತ್ತೆ, ನಾಲ್ಕು ಮಾಡೋಣ ಸಣ್ಣವು. ಇವು ಒಣಗಬಾರ್ದು, ಇದಕ್ಕೆ ಹಾಕಿ ಮುಚ್ಚಿಡ್ರಿ ಒಂದು. ಹಾಗೆ ರೊಟ್ಟಿಗೆ ನೀರು ಹಚ್ಚೋಕ್ಕೆ ಒಂದು ಒಂದು ಇದರಲ್ಲಿ ಒಂದು ಒಂದು ಬಟ್ಲಾಗ ಅದ್ರಾಗ ನೀರು ತಗೊಂಡು ಒಂದು ಕಾಟನ್ ಬಟ್ಟೆ ತೊಗೊಳ್ರಿ. ಅದು ಕಾಟನ್ನು ಬಣ್ಣ ಏನು ಬಿಡಲ್ಲ. ಆಮೇಲಿಂದ ಈಗ ನೋಡಿರಿ, ಒಂದು ಉಂಡೆ ಒಂದು ಬಿಲ್ಲೆ ತಗೊಳ್ರಿ ಅಷ್ಟು ಈ ಥರ ತಂದಿದ್ದು. ತೊಗೊಂಡ್ಮೇಲೆ ಕೂಡ ಒಂದು ಎರಡು ಸತಿ ಹಿಂಗೆ ಮಾಡ್ಕೋಬೇಕು ನೀವು ಕೈಯಲ್ಲಿ ಆಯಿತಾ. ಆನ್ ಮಾಡಿದ್ದೀನಿ. ಓಕೆ, ಹಿಂಗೆ ಮಾಡ್ಕೊಂಡು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಇನ್ನೊಂದು ಬಿಳಿ ಜೋಳ ಬರುತ್ತಲ್ಲ ಅದನ್ನು ಬೇಕಾದ್ರೆ ತೊಗೋಬೋದು ನೀವು. ಹಿಟ್ಟನ್ನು ಹಾಕ್ಕೊಂಡು ಹಿಂಗೆ ತಟ್ಬೋದು ನೀವು. ಬೇಕು ಅಂತ ನಿಮ್ಮ ತಟ್ಟೋದು ರೂಢಿ ಇತ್ತು ಅಂದರೆ ತಟ್ಬೋದು. ತಟ್ಟೋದು ಹೇಳ್ಕೊಡಿ ಅಂತ ಹೇಳಿದರು, <laughs> ನಿಮಗೆ ಸುಮ್ಮನೆ ಸಿಂಪಲಾಗಿ ಹೇಳ್ತೀನಿ ನಾನು ಹೆಂಗೆ ಬರುತ್ತೋ ಹಂಗೆ. ಒಂದ್ಸಲ ಹಿಂಗೆ ಮಾಡ್ಕೊಬರ್ಬೇಕು, ಯಾಕಂದರೆ ಅರ್ಗುಳೆಲ್ಲ ಒಂಥರ ಅರಿಬಾರ್ದು ಅಂತೇಳಿ ಹಿಂಗೆ ಮಾಡ್ಕೊಂಡು ಹಿಂಗೆ ಒತ್ಕೊಂಬರ್ಬೇಕು ಹಿಂಗೆ ಸುತ್ತ. ಆವಾಗ ಅರ್ಗುಗಳು ಅರಿಯಲ್ಲ, ಚೆನ್ನಾಗಿರ್ತವೆ ಹಂಗೆ. ಹಿಂಗೆ ಮಾಡ್ಕೊಬರ್ಬೇಕು ಹಿಂಗೆ. ನೋಡಿರಿ, ನೀವು ರೊಟ್ಟಿ ಬಡಿಬೇಕಾದ್ರೆ ಇದನ್ನು ಮೂರು ಭಾಗ ಮಾಡ್ಕೋಬೇಕು, ಒಂದು ಎರಡು ಮೂರು, ಗೊತ್ತಾಯ್ತಾ? ಇದರಲ್ಲಿ ಇದು ತಿರುಗ್ಸೋಕ್ಕೆ ನಿಮಗೆ ಸಹಾಯ ಮಾಡುತ್ತೆ, ಇವು ಬಡಿಯೋದಕ್ಕೆ. ಆಮೇಲೆ ಒಂದೊಂದು ಸತಿ ಮೂರು ಕೂಡ ಬಡಿತವೆ, ಆಯಿತಾ? ಈ ಮೂರೂ ಹೆಂಗೆ ಬೇಕೋ ಹಂಗೆ <laughs> ಚೇಂಜ್ ಆಗ್ತವೆ. ಅದು ನಮ್ಮ ಇದಕ್ಕೆ ಇದು ಎಲ್ಲಿ ದಪ್ಪ ಆಗೈತೆ ಎಲ್ಲಿ ಸಣ್ಣ ಆಗೈತೆ ಅದು ಅದ್ರ ಅದಕ್ಕೆ ಅನುಗುಣವಾಗಿ ನಾವು ಅದನ್ನ ಉಪಯೋಗಿಸ್ಕೋಬೇಕು ಕೈನ, ಆಯಿತಾ? ಇಷ್ಟೊಂಚೂರು ಹಿಟ್ಟು ಹಾಕ್ಕೊಂಡು ಒಂಚೂರು ಹಿಟ್ಟು ಹಾಕ್ಕೋಬೇಕು.
ಹಿಂಗೆ ಬಡಿತಾ ಬರಬೇಕು. ಇದು ಮೆಕ್ಕೆಜೋಳದ ರೊಟ್ಟಿಗಳನ್ನ ಕೆಲವರು ಮಾಡಲ್ಲ, ಯಾಕೆ ಅಂತಂದರೆ ಕೆಲವ್ರಿಗೆ ಹೊಟ್ಟೆ ತಡೆಯಲ್ಲ ಅಂತೇಳಿ. ಆದರೆ ಈ ಥರ ಮಾಡಿದರೆ ಯಾರಿಗೂ ಹೊಟ್ಟೆ ಏನೂ ಆಗಲ್ಲ, ಏನು ಹೊಟ್ಟೆ ಕೆಡಲ್ಲ, ಏನಿಲ್ಲ, ಚೆನ್ನಾಗಿ ಬೆಂದಿರುತ್ತಲ್ವ, ಹಂಗಾಗಿ ಚೆನ್ನಾಗಿರುತ್ತೆ. ಸಾಕಿಷ್ಟು. ಇದು ಕಲ್ ಮೇಲಾದರೆ ಪೂರ್ತಿ ಬಡಿಬೋದು, ಇದು ಊರನ್ನೇ ಎಬ್ರಿಸುತ್ತೆ. ಇವಾಗ ಇಷ್ಟಾದಮೇಲೆ ನೀವು ಲತೋಡಿ ತಗೊಂಡು ಉಜ್ಬೋದು. ಉಜ್ಜೋದು ಅಂದರೆ ಒಸೆಯೋದು, ನಮ್ಮ ಕಡೆ ಚಪಾತಿ ಒಸೆಯೋದು ಅಂತ ಅಂತೀವಿ, ಕೆಲವರು ಉಜ್ಜೋದು ಅಂತಾರೆ, ಕೆಲವರು ಇನ್ನೂ ಏನೇನೋ ಕರೀತಾರೆ. ಇದನ್ನು ಒತ್ತಿ ಒಜ್ಜ ಉಜ್ ಉಜ್ಜಬಾರ್ದು, ಅಂದರೆ ಒತ್ತಿ ಒಸಿಬಾರ್ದು, ಹಗುರಕ್ಕೆ ಇದು ಮಾಡ್ಕೋಬೇಕು. ಅದು ಮತ್ತೆ ಉಲ್ಟಾ ಪಲ್ಟಾ ಆಗ್ತಿರಬಾರ್ದು. ತಳ ಏನು ಒಂದು ಸತಿ ಕೆಳಗೆ ಬಿದ್ದಿರುತ್ತೆ ಅದು ಕೊನೆವರೆಗೂ ಅದೇ ಇರಬೇಕು. ಕೆಳಗೆ ಒಂಚೂರು ಹಿಟ್ಟು ಹಾಕೊಂಡು ಹಿಂಗೆ ಉಜ್ತಾ ಇರ್ಬೇಕು ನಾವು, ಒತ್ತಬಾರ್ದು, ಹಂಗೆ ಹಗುರಕ್ಕೇ ಉಜ್ಜಬೇಕು. ನೋಡಿರಿ, ಇದು ದುಂಡಗಿರಲಿಲ್ಲ, ಉಜ್ತಾ ಉಜ್ತಾ ದುಂಡು ಮಾಡಿ ತಿದ್ದು ತಿದ್ಕೊಳ್ಬೇಕು. ಇದು ನಾವು ದುಂಡಗೆ ಬೇಕಂದರೆ ಎಲ್ಲೆಲ್ಲಿ ದುಂಡಿಗೆ ಹೋಗೈತೆ, ಎಲ್ಲೆಲ್ಲಿ ಇದಾಗೈತೆ ಆ ಥರ. ಈ ಥರ ಮಾಡ್ಕೊಳ್ಳೋದ್ರಿಂದ ಹೊಟ್ಟೆ ಕೆಡಲ್ಲ. ಒಟ್ಟು ಕೆಲವ್ರಿಗೆ ಹೊಟ್ಟೆ ನೋವು ಬರುತ್ತೆ ಅಂದರೆ ಸರಿಯಾಗಿ ಬೆಂದಿಲ್ಲ ಅಂದರೆ ಹೊಟ್ಟೆ ನೋವು ಪಕ್ಕ ಬರುತ್ತೆ. ಇದು ಮೆಕ್ಕೆಜೋಳದ್ದು ಚೆನ್ನಾಗಿ ಬೆಂದು ಬೇಯ್ತು ಅಂದರೆ ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಆಯಿತಾ? ಹಿಟ್ಟು ನುಣ್ಣಗಿರ್ಬೇಕಷ್ಟೇ. ಇದು ತರಿ ತರಿಯಾಗಿ ರವೆ ರವೆ ಥರ ಇತ್ತು ಅಂದರೆ ಚೆನ್ನಾಗಿ ಬರಲ್ಲ. ನುಣ್ಣಗಿತ್ತು ಅಂದರೆ ಎಷ್ಟು ಬೇಕಾ ಎಷ್ಟು ತೆಳ್ಳಗೆ ಬೇಕಾದ್ರೂ ನೀವು ಉಜ್ಬೋದು. ಗೊತ್ತಾಯ್ತಾ? ಇದು ತುಂಬ ಒಳ್ಳೆಯದು, ರಕ್ತಹೀನತೆಗೆ ಒಳ್ಳೆಯದಂತ ಹೇಳ್ತಾರೆ. ರಕ್ತ ಕಡಿಮೆ ಇರುತ್ತಲ್ಲ ಅವರಿಗೆ, ಆಮೇಲೆ ಶುಗರ್ ಇರೋರಿಗೂ ಕೂಡ ತುಂಬ ಒಳ್ಳೆಯದಂತ ಹೇಳ್ತಾರೆ. ಇತ್ತೀಚೆಗೆಲ್ಲ ಮೆಕ್ಕೆಜೋಳದ ರೊಟ್ಟಿಗಳು ಯಾರು ಮಾಡ್ತಾರೆ? ಯಾವಾಗೋ ಅದೇ ಹೊಸ ವರ್ಷ ಆತೇನಪ್ಪ, ನಮ್ಮವ್ವ ಮಾಡಿತ್ತು ಒಂದು ಸತಿ, ಅದೇ ನೆನಪು. ಅದಾದಮೇಲೆ ಇವತ್ತೇ ನಾನು ಮಾಡ್ಕೊಂಡು ತಿಂತೀನಿ. ಇವತ್ತಂದರೆ ಮಾಡ್ತಿರ್ತೀನಿ ನಾನು ಯಾವಾಗಾದರೂ ಅಪರೂಪಕ್ಕೆ, ಯಾವಾಗಾರು ಎರಡು ತಿಂಗ್ಳಿಗೆ ಮೂರು ತಿಂಗ್ಳಿಗೆ ಒಂದು ಸತಿ. ಚೆನ್ನಾಗಿರುತ್ತೆ ಇದ್ರ ಉಪ್ಪಿಟ್ಟಂತೂ ಹಂಗಿರಲ್ಲ ಹೋಗ್ರಿ, ಭಾರಿ ಚೆನ್ನಾಗಿರುತ್ತೆ. ಆಯಿತಾ? ಹಿಂಗೆ ನೀವು ಎಷ್ಟು ತೆಳ್ಳಗೆ ಬೇಕಾದ್ರೂ ಉಜ್ಕೋಬೋದು. ಗೊತ್ತಾಯ್ತಾ? ನೀವು ಬೇಕಾದ್ರೆ ತೆಳ್ಳಗೆ ಇದು ಕಟಿ ಕಟಿ ಅನ್ನಂಗೂ ಮಾಡ್ಕೋಬೋದು, ಮೆತ್ತಗೂ ಮಾಡ್ಕೋಬೋದು ಇದನ್ನ. ಹ್ಞೂ ನೋಡಿರಿ, ಇಷ್ಟು. ಇನ್ನೂ ಉಜ್ಜಿದ್ರೆ ಇನ್ನೂ ಉಜ್ಬೋದು ತೆಳ್ಳಗೆ. ಗೊತ್ತಾಯ್ತಾ? ಇದನ್ನ ಹಿಂಗೆ ತೊಗೊಂಡು ಹಂಚಿ ಮೇಲೆ ಹಾಕೋದು.
ಇವಾಗ ಇದು ಕೆಳಗೆ ಹೋಗ್ಬೇಕು, ಮೇಲಿರುತ್ತಲ್ಲ ಅದು ಕೆಳಗೆ ಬರಬೇಕು, ಅದು ಕೆಳಗಿರುತ್ತಲ್ಲ ಅದ್ರದ್ದು ತಳ ಮೇಲಕ್ಕೆ ಬರಬೇಕು. ಹಾಕಿದ ತಕ್ಷಣಕ್ಕೇ ನೀರು ಹಚ್ಚ್ರಿ. ನೀರು ಹಚ್ಚೋದು ಅಷ್ಟೇ, ಭಾಳ ಹಗುರಕ್ಕೆ ಹಚ್ಚಬೇಕು, ಇಲ್ಲಾಂದರೆ ರೊಟ್ಟಿ ಕಿತ್ತು ಕೀಳ್ತವೆ. ಸ್ವಲ್ಪ ಒಂದೆರಡು ಒಂದು ಎರಡು ಮೂರು ಮಾಡೋವರೆಗೂ ಅಷ್ಟೇ, ಆಮೇಲೆ ನಿಮಗೆ ಗೊತ್ತಾಗುತ್ತೆ. ಹಿಂಗೆ ಚೂರು ಮಕ್ಕಳಿಗೆ ಮುತ್ತು ಕೊಟ್ಟಂಗೆ ಹಿಂಗೆ ಹಗುರು ಕಚ್ಕೊಬರ್ರಿ. ಇದೇನು ಜಾಸ್ತಿ ಹಿಟ್ಟು ಹಿಡ್ದಿರೋದಿಲ್ಲ, ಸಾಕು. ಇವಾಗ ಉರಿ ಜಾಸ್ತಿ ಇಡ್ರಿ, ಜೋರು ಉರಿ ಇಡ್ರಿ, ಪೂರ್ತಿ ಜೋರು. ಆಮೇಲೆ ಒಂಚೂರು ಹಿಂಗೆ ಎಬ್ರಿಸ್ಕೆ ಬರ್ಬೇಕು. ಇವೇನು ಹಿಡ್ದಿರಲ್ಲ, ಆದ್ರೂ ಒಂದೊಂದ್ಸತಿ ಕಬ್ಬಣದ ಹಂಚಲ್ಲ, ಫಸ್ಟ್ನೇ ರೊಟ್ಟಿಗಳು ಒಂಚೂರು ಹಿಂಗೆ ತಳ ಹಿಡಿದ್ರೆ ಹಿಡಿತಾವೆ ಒಂಚೂರು ಒಂದೊಂದು. ಹ್ಞೂ ಅದೊಂದು ಮೊದಲನೇ ರೊಟ್ಟಿ ಸ್ವಲ್ಪ ಹಂಗೆ ಇದು ಮಾಡುತ್ತೆ, ಹಂಚು ಅದನ್ನು ಸರಿಯಾಗಿ ಹದಕ್ಕೆ ಕಾತಿರಲ್ವಲ್ಲ, ಒಂಚೂರು ಹಂಗೆ ಎಳೆದಾಡ್ಸುತ್ತೆ. ಆಮೇಲೆ ಎರಡನೇದು ಮೂರನೇ ರೊಟ್ಟಿಗಳಿಂದ ಅವು ಏನು ಎಂಥ ಚೆನ್ನಾಗಿ ಬರ್ತವೆ ಅಂದರೆ ಸಲೀಸಾಗಿ ಬಂದುಬಿಡ್ತವೆ. ಆಮೇಲೆ ಒಂದು ಒಣ ಕಾಟನ್ ಬಟ್ಟೆ ತಗೊಂಡು ಹಿಂಗೆ ಒಂಚೂರು ಸುತ್ತಲೂ ಚೆನ್ನಾಗಿ ಒತ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡ್ರಿ ಅಂತಂದರೆ ರುಚಿ ರುಚಿಯಾದ ಮೆಕ್ಕೆಜೋಳದ ರೊಟ್ಟಿಗಳು ಸಿದ್ಧವಾದವು ಅಂತಲೇ ಅರ್ಥ. ಭಾಳ ಚೆನ್ನಾಗಿರುತ್ತೆ, ಒಳ್ಳೇದು ಆರೋಗ್ಯಕ್ಕೆ. ಒಂದು ಸತಿ ನೀವು ಮಾಡ್ಕೊಂಡು ನೋಡಿರಿ. ಹಂಗೂ ಏನಾದರೂ ಒಂದು ಪಕ್ಷ ಏನಾದರೂ ಆ ಕಡೆ ಈ ಕಡೆ ಆಯಿತು, ತೆಳ್ಳಗಾಯಿತು ಅಂತಂದರೆ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕೊಂಡು ಕಲಸ್ಕೊಳ್ರಿ. ತೀರಾ ಹಂಗಾಡಿ ಹಿಂಗಾಡಿ ಕೆಟ್ಟೆ ಹೋಗಂಗಾಯ್ತಪ್ಪ ಅಂದರೆ ಏನೂ ಯೋಚನೆ ಮಾಡೋಕ್ಕೋಗ್ಬೇಡ್ರಿ. ಒಂಚೂರು ಗೋಧಿ ಹಿಟ್ಟು ಹಾಕ್ಕೊಂಡು ಮತ್ತೆ ಇದು ಮಾಡ್ಕೊಂಡು ಏನು ಯಥಾಸ್ಥಿತಿ ಹೆಂಗೈತೆ ಹಂಗೇನೆ ರೊಟ್ಟಿ ಹೆಂಗೆ ಮಾಡ್ತೀರ ಹಂಗೆ ಮಾಡಿದ್ರೂ ಸರಿ ಹೋಗುತ್ತೆ. ಆ ಮಟ್ಟಕ್ಕೆ ಮಾಡ್ಕೋಬೇಡ್ರಿ, ಹಂಗೆ ಆಗಬಾರ್ದು, ಆಯಿತಾ? ಸುಲಭ ಇದೇನು, ಚೆನ್ನಾಗಿ ನಾದಿದ್ರೆ ಚೆನ್ನಾಗಿ ಬಂದವು ಅಂತಲೇ ಅರ್ಥ. ನೀವು ನಾದೋದನ್ನ ಚೆನ್ನಾಗಿ ನಾದಬೇಕಷ್ಟೇ, ಗೊತ್ತಾಯ್ತಾ? ನಾದಿದ್ರೆ ನೀವು ಹೆಂಗಂದ್ರೂ ನೀವೇನು ಎಡಗೈಯಾಗಿ ಮಾಡಿ ಬಿಸಾಕ್ತೀರ, ಅವೇನು ಏನು ಭಾರಿ ಗನಂದಾರಿ ವಿದ್ಯೆ ಅಲ್ಲ. ನೀವು ಕ ಏನೋ ಚೂರು ಚೂರು ಮನಸ್ಸಿಟ್ಟು ಮಾಡಬೇಕಷ್ಟೇ, ಗೊತ್ತಾಯ್ತಾ? ಅಷ್ಟು ಮಾಡಿದ್ರಿ ಅಂತಂದರೆ ಚೆನ್ನಾಗಿ ಬರ್ತವೆ, ಏನಿಲ್ಲ. ನಿಮಗೂ ಒಂದು ಸತಿ ಕಲೀರಿ. ನಿಮಗೆ ಏನಾದರೂ ಇಷ್ಟ ಆಗಿತ್ತು ಅಂತಂದರೆ ಇದು ಮಾಡಿರಿ. ದೊಡ್ಡದು ಮಾಡೋ ವೀಡಿಯೋನ ಇಷ್ಟು ದೊಡ್ಡದು ಮಾಡೋ ಉದ್ದೇಶ ಏನಪ್ಪ ಅಂದರೆ ಅದೇನೆ ಹೊಸೊಬ್ರಿಗೆ ಅನುಕೂಲ ಆಗಲಿ ಅಂತೇಳಿ ಮಾಡಿರೋದು. ಹಾಗಾಗಿ ಒಂಚೂರು ದೊಡ್ಡದಾಗೈತೆ ನೋಡಿರಿ, ಎಷ್ಟು ಚೆನ್ನಾಗಿ ಬಂದೈತೆ ರೊಟ್ಟಿ. ನೀವು ತಿಂದು ನೋಡಿರಿ, ನಿಮಗೇನೆ ಇಷ್ಟ ಆಗುತ್ತಿದು, ಆಯಿತಾ? ಆಯಿತು, ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಂತೆ. ನೀವು ಇದೆರಡನ್ನು ಕಾಯಿ ಚಟ್ನಿ ಮತ್ತು ಮೆಕ್ಕೆಜೋಳದ ರೊಟ್ಟಿ ಮಾಡ್ಕೊಂಡು ತಿಂದು ಹೇಗೆ ಬಂತು ಅಂತೇಳಿ ನನಗೆ ಕಮೆಂಟ್ ಮಾಡಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.